ಸರ್, ಉತ್ತರಗಳನ್ನು ಕೊಟ್ಟಿದ್ದಾರೆ. ಸಮಸ್ಯೆಗಳು ಬಹಳ ಅದಾವ. ನಾನು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಏನು ಕೇಳಿದ್ರೆ, ಒಂದು ಈ ಸದನ ಮುಗಿದ್ರೊಳಗೆ ಎರಡೂ ಜಿಲ್ಲೆ ಜನಪ್ರತಿನಿಧಿಗಳನ್ನು, ಹಿರಿಯ ಅಧಿಕಾರಿಗಳನ್ನ ಕರೆದ ಚರ್ಚಾ ಮಾಡಬೇಕು ಅನ್ನುವಂಥದ್ದು ವಿನಂತಿ. ಒಂದು ಎರಡಕ್ಕೆ ಸಮಸ್ಯೆ ಬಗೆಹರಿಯುವುದಿಲ್ಲ. ಒಂದನೇ ಸ್ಟೇಜು, ಎರಡನೇ ಸ್ಟೇಜು, ಮೂರನೇ ಸ್ಟೇಜು, ಲ್ಯಾಂಡ್ ಅಕ್ವಿಷನ್ನು, ಆರ್ ಸಿಗಳ ಸಮಸ್ಯೆ ಸಾಕಷ್ಟಿದೆ. ನಾ ದಯಮಾಡಿ ಅಲ್ಲಿ ವಿನಂತಿ ಮಾಡ್ಕೋತೀನಿ, ನೀವು ಜನಪ್ರತಿನಿಧಿಗಳ ಹಿರಿಯ ಅಧಿಕಾರಿಗಳ ಸಭೆ ಕರಿಬೇಕಂತ ತಮ್ಮಲ್ಲಿ ಒತ್ತಾಯ ಮಾಡ್ತೀನಿ.
ಆಗ್ಬೋದು ಅಧ್ಯಕ್ಷರೇ. ಸಾಯಂಕಾಲ ಯಾವ ತರ ಈ ಸೆಷನ್ ನಡೆಯೋದ್ರೊಳಗಡೆನೆ ಇಶ್ಯೂಸ್ ಇದೆ.
ಓಕೆ
ನಾನು ಅವರ ಬಹಳ ಜನ ರಿಹ್ಯಾಬಿಲಿಟೇಷನ್, ಅದಕ್ಕೆ ಅಕ್ವಿಷನ್ಸ್ ಕೆಲವೆಲ್ಲ. ಆ, ನಾನು ಈ ಡೇಟ್ ಒಳಗಡೆ ಅಸೆಂಬ್ಲಿ ಸಾಯಂಕಾಲ ಅಸೆಂಬ್ಲಿ ಆದ ತಕ್ಷಣ ಆರು ಗಂಟೆ ಮೇಲೆ ಒಂದು ಡಿನ್ನರ್ ಮೀಟಿಂಗ್ ಇಟ್ಕೊಳ್ಳೋಣ.
ಓಕೆ ನೋಡಿ.